Hi friends, welcome to Rajini Express. ನಾನು ರಜನಿ. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿದೆ. ಆ್ಯಕ್ಚುಲಿ ಒಂದು ವಾರದಿಂದನೇ ತುಂಬ ಜನ ಕಾಲ್ ಮಾಡಿದರು, ಮೆಸೇಜ್ ಮಾಡಿದರು. ನಾವು ಕೋಲಾರ ಮತ್ತು ಅಲ್ಲಿ ಇಲ್ಲಿ ಅಲ್ಲಿಂದ ಎಲ್ಲ ನಾವು ಬರ್ತೀವಿ ದರ್ಶನ್ ಅವ್ರನ್ನ ನೋಡೋಕ್ಕೆ, 4ನೇ ತಾರೀಕು ಹೇಗೂ ದರ್ಶನ್ ಅವ್ರು ಬರ್ತಾರಲ್ಲ ಅಂತ ನನಗೆ ಕಾಲ್ ಮಾಡಿದರು, ಮೆಸೇಜ್ ಮಾಡಿದರು. ಅಂಥ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇವತ್ತು ಕೋರ್ಟ್ ಕೇಸ್ ಬಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಡೆಯುತ್ತೆ ಅಂತ. ಇವಾಗ ಒಂದಷ್ಟು ಜನ ವಿಚಾರಣಾ ಕೈದಿಗಳು ತುಮಕೂರಲ್ಲಿದ್ದಾರೆ, ಇನ್ನೊಂದಷ್ಟು ಜನ ಬ್ಯಾಂಗ್ಳೂರಲ್ಲಿದ್ದಾರೆ. ಸೊ ಒಟ್ಟಿಗೆ ಕಾನ್ಫರೆನ್ಸ್ ಹಾಕಿ ಕೋರ್ಟಲ್ಲಿ ಕೇಸ್ ನಡೆಯುತ್ತೆ ಅನ್ನೋದು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಸೊ ಆ ರೀತಿ ಆದಾಗ ಅವ್ರನ್ನ ಬೆಂಗಳೂರಲ್ಲಿರೋ ಪರಪ್ಪನ ಅಗ್ರಹಾರದಿಂದ ಕೋರ್ಟ್ ಹಾಲ್ ಒಳಗೂ ಕರ್ಕೊಂಬರಲ್ಲ ಆ ಟೈಮಲ್ಲಿ. ಈ ಥರ ಏನಾದರೂ ಆದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕನೇ ಕೇಸ್ ನಡೆಯುತ್ತೆ. ಸೊ ನಾನೇನು ಹೇಳೋದು ಅಂದರೆ, ಪಾಪ ನೀವು ಎಲ್ಲೆಲ್ಲಿಂದನೋ ಹೊರಟಿರ್ತೀರಾ ಅಥವಾ ಹೊರಡ್ತಿರ್ತೀರಾ ಅಥವಾ ಬರಬೇಕು ಅಂದ್ಕೊಂಡಿರ್ತೀರಾ ಅಂಥವ್ರಿಗೆ ನಾನು ಹೇಳ್ತಿರೋದು, ಅಲ್ಲಿ ಬಂದರೆ ನಿಮಗೆ ಸಿಗಲ್ಲ ವಿಡಿಯೋ ಕಾನ್ಫರೆನ್ಸ್ ಮಾಡಿಬಿಟ್ರೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಟೈಮಿಂಗ್ಸು ಕೇಳಿದೆ, 10 ಗಂಟೆಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ನಾನು ಇನ್ನೂ ಲೇಟ್ ಮಾಡಿದ್ರೆ ಪಾಪ ನೀವು ಬೇರೆ ಊರಿಂದೆಲ್ಲ ಹೊರಟ್ಬಿಟ್ರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಇವಾಗ ನೀವು ಕೇಳ್ಬೋದು ಕೇಸ್ ಏನಾಗ್ಬೋದು ಅಂತ. ಕೇಸ್ ಏನಾಗ್ಬೋದು ಅಂತ ಹೇಳೋದು ಸ್ವಲ್ಪ ಕಷ್ಟ. ಆದರೆ ನನಗನ್ಸೋ ಪ್ರಕಾರ ಇನ್ನೂ ಒಂದು 15ರಿಂದ 20 ದಿನಗಳ ಕಾಲ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಕೊಡ್ಬೋದು ಅಂತ. ಮತ್ತೆ ವಿಚಾರಣಾ ಕೈದಿಯಾಗಿ ಅದೇ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವ್ರಿಗೆ ಇನ್ನು 15ರಿಂದ 20 ದಿನ ಮುಂದೂಡಬಹುದು ಅಂತ ಅನಿಸುತ್ತೆ. ಕೋರ್ಟಲ್ಲಿ ಏನು ನಡೀತು ಅನ್ನೋ ವಿಷಯ ಸಿಕ್ಕೇ ಸಿಕ್ಕತ್ತೆ. ಸಿಕ್ಕಾದ್ಮೇಲೆ ನಾನು ಕೂಡ ನಿಮಗೆ ನ್ಯೂಸ್ ಮಾಡಿ ಹಾಕ್ತೀನಿ. ಆಮೇಲೆ ಯಾವುದೇದೋ ಸ್ಟೋರಿಗಳನ್ನ ನೋಡಿ ಆತಂಕ ಪಟ್ಕೊಂಡು ಪಾಪ ಏನೇನೋ ಕಮೆಂಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಹೇಳೋದೇನು ಅಂದರೆ, ಸುತ್ತಮುತ್ತ ಆ ಮಾತಲ್ಲಿ ಅಥವಾ ಸ್ಟೋರಿಲಿ ಅಥವಾ ವಿಷಯದಲ್ಲಿ ಭೂಕಂಪ ಆಗೋ ಲೆವೆಲ್ಗೆ ಹೇಳಿದ್ರು ಯಾರೂ ತಲೆ ಕೆಡಿಸ್ಕೊಂಬೇಡಿ, ಆಯಿತಾ? ಏನಾಗಿದೆ ಏನಾಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇರ್ತಾರೆ. At the end of the day ಏನು ಮುಖ್ಯ ಆಗುತ್ತೆ ಅಂದರೆ, ಕೋರ್ಟಲ್ಲಿ ನ್ಯಾಯಾಧೀಶರು ಏನು ತೀರ್ಪು ಕೊಡ್ತಾರೆ ಅದೇ ಮೇಯ್ನ್ ಆಗೋದು, ಅದೇ ಮುಖ್ಯ ಆಗೋದು. ಅದಕ್ಕೆ ಸಮಯ ತಗೊಳುತ್ತೆ. ಹಾಗಾಗಿ ನೀವೆಲ್ಲರೂ ತಾಳ್ಮೆಯಿಂದ ಇರಿ, ಯಾವಾಗಲೂ ಪಾಸಿಟಿವ್ ಯೋಚನೆ ಮಾಡಿ, ಒಳ್ಳೆಯದಾಗತ್ತೆ ಅಂತ ಯೋಚನೆ ಮಾಡಿ, ಒಳ್ಳೆಯದನ್ನೇ ಬಯಸಿ. ಇದೊಂದೇ ವಿಷಯದಲ್ಲಲ್ಲ, ಎಲ್ಲ ವಿಷಯದಲ್ಲೂ ನಾನು ಹೇಳ್ತಾ ಇರೋದು. ಸೊ ಆವಾಗ ಒಳ್ಳೆಯದಾಗೇ ಆಗುತ್ತೆ. ಸೊ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.